ಆ ದಿನ ವೈಶಾಲಿ ಮಾರ್ಕೆಟ್ನಿಂದ ಮನೆಗೆ ಬರ್ತಾಳೆ. ಮನೆಗೆ ಬಂದು ನೋಡಿದ್ರೆ ಅಲ್ಲಿ ಅವಳ ಗಂಡ ನೆಲದ ಮೇಲೆ ಸತ್ತು ಬಿದ್ದಿರ್ತಾನೆ. ಹೌದು, ಈ ಒಂದು ಸ್ಟೋರಿ ಕೇಳಿದ್ರೆ ನೀವು ಬೆಚ್ಚಿ ಬೀಳೋದು ಖಂಡಿತ. ಆದರೆ ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಮರ್ಡರ್ ಕೇಸ್ಗಳು ತುಂಬಾನೇ ಜಾಸ್ತಿ ಆಗ್ತಾ ಇದ್ದಾವೆ. ಸಣ್ಣ ಸಣ್ಣ ವಿಷಯಕ್ಕೂ ಮನುಷ್ಯರನ್ನ ಸಾಯಿಸುತ್ತಾ ಇದ್ದಾರೆ. ನೀವು ನೋಡಿ, ಯಾವುದೇ ಮರ್ಡರ್ ಕೇಸ್ನಲ್ಲೂ ಆರೋಪಿ ಹೆಚ್ಚಾಗಿ ಪುರುಷರೇ ಕಂಡು ಬರ್ತಾರೆ. ಆದರೆ ಈ ಕೇಸ್ನಲ್ಲಿ ತನ್ನ ಪತ್ನಿಯೇ ಪತಿಯನ್ನ ಕೊಲ್ಲಲು ಪ್ಲಾನ್ ಮಾಡಿರ್ತಾಳೆ. ಹಾಗಾದ್ರೆ ತನ್ನ ಗಂಡನನ್ನ ಕೊಲ್ಲಲು ಯಾಕೆ ಪ್ರಯತ್ನ ಪಟ್ಲು? ಕೊನೆಗೆ ಅವಳ ಗಂಡ ಏನಾದ? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. Hello crazy peoples, welcome back. ಈ ಸ್ಟೋರಿ ಶುರುವಾಗೋದು ಮುಂಬೈ ಡಿಸ್ಟಿಕ್ ಜಲ್ಗಾವ ತಾಲೂಕ್ ಪಕ್ಕದಲ್ಲಿಯೇ ರಾವೇರ್ ಎಂಬ ಊರಿನಲ್ಲಿ ನೆಮ್ಮದಿಯಿಂದ ಜಗದೀಶ ಮತ್ತು ಅವನ ಕುಟುಂಬದವರು ತಮ್ಮ ಬದುಕನ್ನ ಸಾಗಿಸುತ್ತಾ ಇರ್ತಾರೆ. ಈ ಜಗದೀಶ ಎಂಬ ಯುವಕ ಆ ಊರಿನಲ್ಲಿಯೇ ಚೆನ್ನಾಗಿ ಓದುತ್ತಿದ್ದ ಯುವಕ. ಅವನ ಎಜುಕೇಶನ್ ಎಲ್ಲ ಅವರ ಊರಿನಲ್ಲೇ ಕಂಪ್ಲೀಟ್ ಮಾಡಿಕೊಂಡಿದ್ದ. ಇವರ ತಂದೆ ತಾಯಿ ಅದೇ ಊರಿನಲ್ಲಿ ಒಂದು ಹೇರ್ ಕಟಿಂಗ್ ಶಾಪ್ ಅಂಗಡಿಯನ್ನ ಇಟ್ಟುಕೊಂಡು ತಮ್ಮ ಜೀವನವನ್ನ ಸಾಗಿಸುತ್ತಾ ಇರ್ತಾರೆ. ಮತ್ತೆ ಜಗದೀಶ್ಗೆ ಸ್ವಂತ ಅಣ್ಣ ಇರ್ತಾನೆ. ಜಗದೀಶ್ ಅಣ್ಣನ ಮದುವೆ ಮೊದಲೇ ಆಗಿತ್ತು. ಮತ್ತೆ ಅವರು ಮುಂಬೈನ ಯಶವಂತಪುರ ಅಪಾರ್ಟ್ಮೆಂಟ್ ನಲ್ಲಿ ಅವನ ಹೆಂಡತಿ ಮಕ್ಕಳ ಜೊತೆ ವಾಸವಿರ್ತಿದ್ದ. ಜಗದೀಶ್ ಎಜುಕೇಶನ್ ಕಂಪ್ಲೀಟ್ ಮಾಡಿ ಕೆಲಸಕ್ಕಾಗಿ ಅವನ ಅಣ್ಣನ ಜೊತೆ ಅವರ ಅಪಾರ್ಟ್ಮೆಂಟ್ ನಲ್ಲಿ ಸ್ವಲ್ಪ ದಿನದವರೆಗೂ ಅವನ ಜೊತೆನೇ ಇರ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆದ ಮೇಲೆ ಫಾರ್ಮಾಸ್ಯೂಟಿ ಕಂಪನಿಯಲ್ಲಿ ಒಂದು ಒಳ್ಳೆ ಕೆಲಸ ಸಿಗುತ್ತೆ. ಅಲ್ಲೇ ಅವರ ಅಣ್ಣನ ಅಪಾರ್ಟ್ಮೆಂಟ್ ನಲ್ಲಿ ಇದ್ದುಕೊಂಡು ಆ ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ. ಇನ್ನೇನು ಜಗದೀಶ್ಗೆ ಒಂದು ಒಳ್ಳೆ ಜಾಬು ಸಿಕ್ತು, ಹಾಗೆ ಇರೋದಕ್ಕೆ ಮನೇನೇ ಇತ್ತು. ಹಾಗೆ ಜಗದೀಶ್ಗೆ ಮದುವೆ ವಯಸ್ಸು ಕೂಡ ಆಗಿತ್ತು. ಇನ್ನೇನು ಮದುವೆ ಒಂದು ಮಾಡಿದ್ರೆ ಅವನು ಅವನ ಬದುಕನ್ನ ನಡೆಸಿಕೊಂಡು ಹೋಗ್ತಾನೆ ಅಂತ ಜಗದೀಶ್ ಅವರ ತಂದೆ ತಾಯಿ ಅನ್ಕೊಂಡು ಜಗದೀಶ್ ಮತ್ತೆ ಅವನ ಅಣ್ಣನಿಗೆ ಫೋನ್ ಮಾಡಿ ಜಗದೀಶ್ ಅಣ್ಣನ ಒಪ್ಪಿಗೆ ಮೇರೆಗೆ ಜಗದೀಶ್ಗೆ ಹುಡುಗಿ ಹುಡ್ಕೋಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳಾದ ಮೇಲೆ ವೈಶಾಲಿ ಠಾಕ್ರೆ ಎಂಬ ಹುಡುಗಿ ಪರಿಚಯ ಆಗ್ತಾಳೆ. ಹೀಗಾಗಿ ಜಗದೀಶ್ ಅವರ ತಂದೆ ತಾಯಿ ಮತ್ತೆ ಜಗದೀಶ್ ರವರ ಅಣ್ಣ ಆ ಹುಡುಗಿ ಮನೆಗೆ ಹೋಗ್ತಾರೆ. ಅಲ್ಲೇ ಎರಡು ಕುಟುಂಬದವರು ಇವರಿಬ್ಬರ ಮದುವೆ ವಿಚಾರದ ಬಗ್ಗೆ ಮಾತಾಡಿ ಇಬ್ಬರು ಕುಟುಂಬದವರ ಒಪ್ಪಿಗೆ ಮೇರೆಗೆ ಇವರಿಬ್ಬರ ಮದುವೆ ಡೇಟ್ ಬಗ್ಗೆ ಸ್ವಲ್ಪ ಸಮಯ ತನಕ ಮಾತಾಡಿ ಹಾಗೆ ಮದುವೆ ಡೇಟ್ ಫಿಕ್ಸ್ ಕೂಡ ಅಲ್ಲೇ ಮಾಡ್ತಾರೆ. ಈ ಕಡೆ ಜಗದೀಶನಿಗೆ ಕೂಡ ಆ ಹುಡುಗಿ ಇಷ್ಟ ಆಗ್ತಾಳೆ. ಹೀಗೆ ಸ್ವಲ್ಪ ತಿಂಗಳುಗಳ ನಂತರ ಇವರಿಬ್ಬರ ಕುಟುಂಬದವರು ಸೇರಿ ಖುಷಿ ಖುಷಿಯಿಂದ ಇವರಿಬ್ಬರಿಗೆ ಮದುವೆ ಕೂಡ ಮಾಡ್ತಾರೆ. ನಂತರ ಆ ನವ ದಂಪತಿಗಳು ಮುಂಬೈನಲ್ಲಿರುವ ಅವನ ಅಣ್ಣನ ಅಪಾರ್ಟ್ಮೆಂಟ್ಗೆ ಜಗದೀಶ್ ಮತ್ತು ವೈಶಾಲಿ ಅಲ್ಲೇ ಸ್ವಲ್ಪ ದಿನ ಕಾಲ ಕಳೀತಾರೆ. ಹೀಗೆ ಎಲ್ಲ ಕೂಡ ಸರಿನೇ ಇತ್ತು. ಆದರೆ ಸ್ವಲ್ಪ ದಿನಗಳ ಕಳೆದ ಮೇಲೆ ವೈಶಾಲಿ ಜಗಳ ಆಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲ, ನಂಗೆ ಇಲ್ಲಿರೋದಕ್ಕೆ ಆಗ್ತಾ ಇಲ್ಲ, ನಾವಿಬ್ಬರು ಬೇರೆ ಅಪಾರ್ಟ್ಮೆಂಟ್ಗೆ ಹೋಗೋಣ ಅಂತ ಜಗದೀಶ್ ಎದುರು ಹೇಳ್ತಾಳೆ. ಅದಕ್ಕೆ ಜಗದೀಶ್ ಕೂಡ ಆಯ್ತು ಅಂತ ಹೇಳ್ತಾನೆ. ಆ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಇನ್ನೊಂದು ಅಪಾರ್ಟ್ಮೆಂಟ್ ಇರುತ್ತೆ. ಅಲ್ಲಿಗೆ ಎರಡು ದಿನ ಆದ ಮೇಲೆ ಇವರಿಬ್ಬರು ಆ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗ್ತಾರೆ. ಒಂದು ದಿನ ವೈಶಾಲಿ ತುಂಬಾ ಗಾಬರಿಯಿಂದ ಜಗದೀಶ್ ಅವರ ಮಾವನಿಗೆ ಕಾಲ್ ಮಾಡ್ತಾಳೆ. ನೀವು ಬೇಗನೆ ನಮ್ಮ ಅಪಾರ್ಟ್ಮೆಂಟ್ಗೆ ಬನ್ನಿ ಹೀಗಂತ ಅವಳು ಅಳುತ್ತಾ ಹೇಳ್ತಾಳೆ. ಆಗ ಜಗದೀಶ್ ಅವರ ಮಾವ, ವೈಶಾಲಿ ನನಗೆ ಯಾವತ್ತೂ ಕಾಲ್ ಮಾಡಿಲ್ಲ, ಈಗ ಯಾಕೆ ಕಾಲ್ ಮಾಡಿದ್ದಾಳೆ, ಜಗದೀಶ್ಗೆ ಏನೋ ಆಗಿರಬಹುದು, ಹೀಗೆಲ್ಲ ಪ್ರಶ್ನೆ ಜಗದೀಶ್ ರವರ ಮಾವನಿಗೆ ಬರುತ್ತೆ. ತಡ ಮಾಡದೆ ಈ ವಿಷಯವನ್ನ ಜಗದೀಶ್ ರವರ ತಂದೆ ತಾಯಿ ಮತ್ತೆ ಅವರ ಅಣ್ಣನಿಗೆ ತಿಳಿಸಿ ನಂತರ ಜಗದೀಶ್ ಮತ್ತು ವೈಶಾಲಿ ಇದ್ದ ಅಪಾರ್ಟ್ಮೆಂಟ್ಗೆ ಹೋಗಿ ನೋಡಿದ್ರೆ ಜಗದೀಶ್ ನೆಲದ ಮೇಲೆ ಅಂಗಾತವಾಗಿ ಬಿದ್ದಿರೋದನ್ನ ನೋಡಿ ತಕ್ಷಣ ಅವನನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ ಅಷ್ಟರಲ್ಲಿ ಅವನ ಪ್ರಾಣ ಹೋಗಿರುತ್ತೆ. ಇದನ್ನ ಅಲ್ಲೇ ಇದ್ದ ಡಾಕ್ಟರ್ಸ್ ವೈಶಾಲಿಗೆ ಹಾಗೆ ಅವರ ಅತ್ತೆ ಮಾವ ಹಾಗೆ ಜಗದೀಶ್ ಅವರ ಅಣ್ಣನಿಗೆ ತಿಳಿಸ್ತಾರೆ. ಈ ವಿಷಯ ಕೇಳಿ ಅವರಿಗೆ ನಂಬೋದಕ್ಕೆ ಆಗ್ತಾ ಇರೋದಿಲ್ಲ. ಕೆಲವು ತಿಂಗಳ ಹಿಂದೆ ಅಷ್ಟೇ ಅವರ ಮದುವೆ ಆಗಿರುತ್ತೆ. ಇನ್ನು ಬಾಳಿ ಬದುಕೋ ವಯಸ್ಸು. ಆದರೆ ತನ್ನ ಗಂಡ ಸತ್ತು ಹೋಗಿದ್ದಾನೆ ಎಂಬ ವಿಷಯ ಗೊತ್ತಾದ್ರೂ ಹೆಂಡತಿ ವೈಶಾಲಿಗೆ ಬೇಜಾರಾಗಲಿ ಮತ್ತೆ ಅಳು ಆಗಲಿ ಬರ್ತಾ ಇರೋದಿಲ್ಲ. ಅವಳಿಗೆ ಒಂದು ಚೂರು ಮನಸ್ಸಿಗೆ ಬೇಜಾರಾಗಲಿ ಇರೋದಿಲ್ಲ. ಯಾಕಂದ್ರೆ ಅವನನ್ನ ಕೊಂದಿರೋದೇ ಅವಳೇ. ಹೌದು, ಜಗದೀಶ್ ರವರ ಕುಟುಂಬದವರು ಪೊಲೀಸರಿಗೆ ಹೇಳಲು ಮಾತನಾಡಿಕೊಂಡಿರುತ್ತಾರೆ. ಆದರೆ ಈ ವಿಷಯ ವೈಶಾಲಿಗೆ ತಿಳಿದ ತಕ್ಷಣ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋದನ್ನ ತಡೆಯಲು ಪ್ರಯತ್ನ ಪಡ್ತಾಳೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಅವರನ್ನ ತಡೆಯಲು ಆಗೋದಿಲ್ಲ. ಜಗದೀಶ್ ಕುಟುಂಬದವರು ಪೊಲೀಸ್ ಸ್ಟೇಷನ್ಗೆ ತಕ್ಷಣ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ನಂತರ ಪೊಲೀಸರು ಆಸ್ಪತ್ರೆಗೆ ಬಂದು ಜಗದೀಶ್ ರವರ ಡೆಡ್ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಲು ಹೇಳ್ತಾರೆ. ನಂತರ ಪೊಲೀಸರು ಜಗದೀಶ್ ಹೆಂಡತಿ ವೈಶಾಲಿನ ಏನಾಯ್ತು ನಿನ್ನ ಗಂಡನಿಗೆ ಅಂತ ಕೇಳ್ತಾರೆ. ಅದಕ್ಕೆ ವೈಶಾಲಿ, ನಾನು ತರಕಾರಿ ತಗೊಳ್ಳೋಕೆ ಮಾರ್ಕೆಟ್ಗೆ ಹೋಗಿದ್ದೆ. ತರಕಾರಿ ತಗೊಂಡು ಮನೆಗೆ ಬಂದಾಗ ಮನೆಯ ಎಲ್ಲ ವಸ್ತುಗಳು ಮನೆಯ ಎಲ್ಲ ಕಡೆಯಲ್ಲೂ ಬಿದ್ದಿದ್ದವು. ಹಾಗೆ ಜಗದೀಶ್ ಕೂಡ ನೆಲದ ಮೇಲೆ ಬಿದ್ದಿದ್ದ. ನಾನು ಅವನನ್ನ ಎಷ್ಟೇ ಇಳಿಸಲು ಪ್ರಯತ್ನ ಪಟ್ಟರು ಅವನು ಹೇಳ್ತಾನೆ ಇರ್ಲಿಲ್ಲ. ಹಾಗೆ ನನ್ನ ಒಡವೆಗಳು ಕಾಣ್ತಾ ಇಲ್ಲ, ಯಾರೋ ಕಳ್ಳನೇ ನನ್ನ ಒಡವೆಗಳನ್ನ ತಗೊಂಡು ನನ್ನ ಗಂಡನನ್ನ ಕೊಲೆ ಮಾಡಿ ಹೋಗಿರ್ಬೇಕು ಹೀಗಂತ ಪೊಲೀಸರ ಎದುರು ಹೇಳ್ತಾಳೆ. ನಂತರ ಪೊಲೀಸರು ಇವಳ ಸ್ಟೇಟ್ಮೆಂಟ್ ಪ್ರಕಾರ ಅವರ ಅಪಾರ್ಟ್ಮೆಂಟ್ ನಲ್ಲಿ ಇರುವ ಎಲ್ಲ ಸಿಸಿಟಿವಿ ಫುಟೇಜ್ ಗಳನ್ನ ನೋಡ್ತಾರೆ. ಆದರೆ ಅಲ್ಲಿ ಯಾವುದೇ ಅನುಮಾನಾಸ್ಪದ ವ್ಯಕ್ತಿ ಯಾರು ಕಾಣಲ್ಲ. ಮರುದಿನ ಜಗದೀಶ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಅಲ್ಲಿ ಜಗದೀಶ್ ಪಾಯ್ಸನ್ ನಿಂದ ಸತ್ತಿದ್ದಾನೆ, ಹಾಗೆ ಕತ್ತಿನ ಭಾಗದಲ್ಲಿ ಬಲವಾಗಿ ಹಿಚುಕಿದ ಮಾರ್ಕ್ ಇದೆ. ಈ ರೀತಿಯಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ. ಕಳ್ಳ ಕೊಲೆ ಮಾಡಿದ್ರೆ ಅವನಿಗೆ ಪಾಯ್ಸನ್ ಕುಡಿಸಲು ಹೇಗೆ ಸಾಧ್ಯ? ಇದನ್ನ ಮನೆಯವರೇ ಮಾಡಿರೋದು ಅನ್ನೋ ಅನುಮಾನ ಪೊಲೀಸರಿಗೆ ಬರುತ್ತೆ. ಮನೆಯಲ್ಲಿ ಜಗದೀಶ್, ವೈಶಾಲಿ ಬಿಟ್ಟು ಯಾರೂ ಇರಲ್ಲ. ಹೀಗಾಗಿ ವೈಶಾಲಿಯನ್ನ ಮತ್ತೆ ಸ್ಟೇಷನ್ಗೆ ಕರೆದು ಮತ್ತೆ ವಿಚಾರಣೆ ಮಾಡ್ತಾರೆ. ಆಗ ವೈಶಾಲಿ ನಿಜ ಘಟನೆಯನ್ನ ಹೇಳ್ತಾಳೆ.
Audio Jungle.
Vaishali, Jagadish ಕಂಡ್ರೆ ನನಗೆ ಇಷ್ಟ ಇರೋದಿಲ್ಲ. ನಾನು ಮನೆಯವರ ಬಲವಂತಕ್ಕೆ ಮದುವೆಗೆ ಒಪ್ಪಿಕೊಂಡಿದ್ದೆ. ಇವನಿಂದ ಡೈವರ್ಸ್ ಆಗೋಣ ಅಂದ್ರೆ ಅದಕ್ಕೆ ನಮ್ಮ ಮನೆಯಲ್ಲಿ ಒಪ್ಪೋದಿಲ್ಲ. ಹೀಗಾಗಿ ಇವನನ್ನ ಕೊಲೆ ಮಾಡಲು ಪ್ಲಾನ್ ಮಾಡಿದೆ. ಅವತ್ತು ಜಗದೀಶ್ ಮನೆಗೆ ಬರ್ತಾನೆ. ಅವನು ಊಟ ಮಾಡಲು ಬಂದಾಗ ಊಟದಲ್ಲಿ ವಿಷ ಹಾಕಿ ಕೊಟ್ಟೆ. ನಂತರ ಅವನು ಮೂರ್ಛೆ ತಪ್ಪಿ ಬಿದ್ದ. ನಂತರ ಅವನ ಕತ್ತು ಹಿಚುಕಿ ನಾನೇ ಸಾಯಿಸಿಬಿಟ್ಟೆ.
ಇದರಿಂದ ತಪ್ಪಿಸಿಕೊಳ್ಳಲು ನಾನೇ ನನ್ನ ಆಭರಣವನ್ನ ಮುಚ್ಚಿಟ್ಟು ಕಳ್ಳ ಬಂದಿದ್ದ ಅಂತ ಹೇಳಿದೆ. ಈ ರೀತಿಯಾಗಿ ಪೊಲೀಸರಿಗೆ ತಾನು ಮಾಡಿದ ಹತ್ಯೆ ಬಗ್ಗೆ ಹೇಳ್ತಾಳೆ. ಇದೀಗ ಇವಳು ಜೈಲಿನಲ್ಲಿ ಇದ್ದಾಳೆ. ಇದೆಂತ ಕಾಲ ಬಂತು ಗುರು, ಸಣ್ಣ ಸಣ್ಣ ವಿಷಯಕ್ಕೆ ಕೊಲೆ ಮಾಡ್ತಾರೆ. ನಮ್ಮ ಕಾನೂನಿನ ಮೇಲೆ ಜನಗಳಿಗೆ ಭಯ ಅನ್ನೋದೇ ಇಲ್ವಾ? ಎನಿವೆ, ನಿಮಗೊಂದು ಪ್ರಶ್ನೆ, ವೈಶಾಲಿಯ ಗಂಡನ ಹೆಸರೇನು? Number one Prakash, number two Yashwant, number three Jagadish, number four Harish. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿ ತನಕ ಬಿ ಕೇರ್ಫುಲ್.